ಎಲ್ಲರಿಗೂ ನಮಸ್ಕಾರ. ಇದು ಮಂಕುತಿಮ್ಮನ ಕಗ್ಗದ ನನ್ನ 100ನೇ ವಿಡಿಯೋ ಇವತ್ತು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಮಂಕುತಿಮ್ಮನ ಕಗ್ಗ DVGಯವರ ಒಂದು ಜೀವನದ ಅನುಭವಗಳನ್ನು ಅವರು ಈ ಕವನದ ಮೂಲಕ ನೇಯ್ದಿದ್ದಾರೆ. ಇದು ನಮ್ಮೆಲ್ಲರಿಗೂ ಸಹ ಅದು ಅನ್ವಯಿಸ್ಕೊಳ್ಬಹುದು. ನಾವು ನಮ್ಮ ನಮ್ಮ ಜೀವನಕ್ಕೆ ನಾವು ಇದನ್ನು ಅನ್ವಯಿಸ್ಕೊಂಡಾಗ ನಮಗೆ ನಮ್ಮ ಅನುಭವಗಳು, ಓ ಹೌದಲ್ವಾ, ಎಷ್ಟು ನಿಜ ಅಂತ ಅನಿಸತ್ತೆ. ನಮಗೆ ಅದು ಜೀವನದ ಕಲೆಗಳನ್ನು ಕಲಿಸ್ಕೊಡತ್ತೆ ಹಾಗೂ ಈ ಜೀವನದಲ್ಲಿ ಹೇಗೆ ಇರಬೇಕು ಅನ್ನೋದನ್ನು ಒಂದು ತಿಳಿಸ್ಕೊಡತ್ತೆ. ಅದಕ್ಕೆ ತಾನೇ ನಾವು ಇದನ್ನು ಕನ್ನಡದ ಭಗವದ್ಗೀತೆ ಅಂತಲೂ ಕರೆಯೋದು. ಸೊ ಇವತ್ತಿನ ಪದ್ಯ 740ನೇ ಪದ್ಯ. ಜೀವನವದೊಂದು ಕಲೆ, ಕಲೆಯ ಕಲಿಸುವುದೆಂತು, ಸಾವಿರದ ನಿಯಮ ಯುಕ್ತಿಗಳ ನೊರೆ ದೊಡೆಯುಂ, ಆವುದೋ ಕುಶಲತೆಯೊಂದಿರದೆ ಜಯವಿರದು, ಆ ವಿವರ ನಿನ್ನೊಳಗೆ ಮಂಕುತಿಮ್ಮ. ಇಲ್ಲಿ DVಜಿಯವರು ಜೀವನ ಸಮರ್ಪಕವಾಗಿ ನಡಿಬೇಕು ಅಂತಂದರೆ ಬೇರೆ ಎಲ್ಲ ಕಲೆಗಳಿಗಿಂತ ಮುಖ್ಯವಾದದ್ದು ಜೀವನದ ಕಲೆ, ಆರ್ಟ್ ಆಫ್ ಲಿವಿಂಗ್ ಅಂತ ಏನು ಹೇಳ್ತೀವೋ ಅದು ಬಹಳ ಮುಖ್ಯ. ಯಾಕಂದರೆ ಜೀವನ ಒಂದು ಸ್ಟ್ರೇಟ್ ಲೈನ್ ಅಲ್ಲ ಅಲ್ವಾ? ಒಂದು ಅಪ್ಸ್ ಇರುತ್ತೆ, ಡೌನ್ಸ್ ಇರುತ್ತೆ, ಸುಖ ಇರುತ್ತೆ, ದುಃಖ ಇರುತ್ತೆ, ಅದರಲ್ಲಿ ತೊಂದರೆಗಳಿರತ್ತೆ, ಏನೆಲ್ಲ ಒಂದು ಕಲಸು ಮೋಗರ ಅಂತ ಏನು ಹೇಳ್ತೀವಲ್ಲ, ಆ ಥರ ಅಲ್ವಾ ಜೀವನ. ಸೊ ಆ ಒಂದು ಜೀವನವನ್ನು ಸಮರ್ಪಕವಾಗಿ ನಡೆಸ್ಕೊಂಡು ಹೋಗಬೇಕು ಅಂದರೆ ನಮಗೆ ಅದನ್ನು ಒಂದು ಆರ್ಟ್, ಅದು ಒಂದು ಕಲೆ, ಅದು ಎಲ್ಲರಿಗೂ ಬರಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನಾವು ಸುಖ ಬಂದಾಗ ತುಂಬ ಹಿಗ್ಗಿಬಿಡೋದು, ದುಃಖ ಬಂದಾಗ ಅಳ್ತಾ ಕೂತ್ಕೊಂಡ್ಬಿಡೋದು, ಆ ಥರ ಆಗದೇ ಇರಬೇಕು ಅಂತಂದರೆ ನಾವು ಒಂದು ಅದನ್ನು ಯಾವ ಥರ ತಗೋಬೇಕು ಅನ್ನೋದನ್ನು ನಾವು ರೂಢಿಸಿಕೊಂಡಾಗ ಮಾತ್ರ ನಮಗೆ ಒಂದು ಜೀವನವನ್ನು ಸುಂದರವಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ಸಾಧ್ಯ. ಅದಕ್ಕೆ ಮುಂದೆ ಹೇಳ್ತಾರೆ, ಸಾವಿರದ ನಿಯಮ ಯುಕ್ತಿಗಳ ನೊರೆದೊಡೆಯುಂ ಅಂದರೆ ನಿನಗೆ ಸಾವಿರಾರು ನೀತಿ ನಿಯಮಗಳು ಯುಕ್ತಿಗಳು ಎಲ್ಲ ಗೊತ್ತಿರ್ಬೋದು. ಥಿಯರಿಟಿಕಲಿ ಜೀವನ ಹೆಂಗೆ ನಡೆಸಬೇಕು ಅಂತ ಗೂಗಲ್ ಮಾಡಿದ್ರೆ ಬೇಕಾದಷ್ಟು ನಮಗೆ ಉತ್ತರಗಳು ಸಿಗತ್ತೆ ಅಲ್ವಾ? ಅದಕ್ಕೆ ಬಟ್ ಆದರೆ ನಾವೇನು ಹೇಳ್ತೀವಿ ಯಾವಾಗಲೂ, ಜೀವನ ಅನ್ನೋದು ಕ್ವಶನ್ ಪೇಪರು ಪ್ರತಿಯೊಬ್ಬರಿಗೂ ಬೇರೆ ಬೇರೆ, ಆ ಉತ್ತರಗಳು ಅದಕ್ಕೆ ಬೇರೆ ಬೇರೆ ಆಗಿರುತ್ತೆ, ಅದನ್ನು ಕಾಪಿ ಮಾಡೋಕ್ಕೆ ನಾವು ಸಾಧ್ಯವಿಲ್ಲ ಅಂತ ಹೇಳ್ತೀವಿ ಅಲ್ವಾ? ಈ ಎಕ್ಸಾಮ್ ಥರ ಅಲ್ಲ ಇಲ್ಲಿ. ಸೊ ಆ ಒಂದು ನೀತಿ ನಿಯಮಗಳು ನಿನಗೆ ಸಾವಿರಾರು ಗೊತ್ತಿದ್ರೂ ಸಹ ಆವುದೋ ಕುಶಲತೆಯೊಂದಿರದೆ ಜಯವಿರದು. ಯಾವುದೋ ಒಂದು ನಿನಗೆ ಕುಶಲತೆ, ಒಂದು ಎಕ್ಸ್ಪರ್ಟೈಸ್, ಒಂದು ಸ್ಕಿಲ್ಲು ನಿನ್ನಲ್ಲಿ ಇರಬೇಕು. ಅದು ಇಲ್ಲದೆ ನಿನಗೆ ಜೀವನದಲ್ಲಿ ಜಯವಿಲ್ಲ ಅಂತ ಹೇಳ್ತಾರೆ. ಎಷ್ಟು ಸೊಗಸಾದ ಮಾತು ಅಲ್ವಾ? ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆ ಭಗವಂತ ಏನೋ ಒಂದು ಸ್ಕಿಲ್ ಕೊಟ್ಟೇ ಇರ್ತಾನೆ. ಅದನ್ನು ಆ ವಿವರ ನಿನ್ನೊಳಗೆ ಅಂತ ಹೇಳ್ತಾರೆ. ಅದಂದರೆ ಆ ಸ್ಕಿಲ್ ಏನು, ಯಾವುದರಲ್ಲಿ ನಾನು ಎಕ್ಸ್ಪರ್ಟೈಸ್ ಇದ್ದೀನಿ ಅಂತ ತಿಳ್ಕೊಳ್ಳೋದು ನಮ್ಮ ನಮ್ಮಲ್ಲೇ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಅವನೇ ತಿಳ್ಕೋಬೇಕು ಅವನಲ್ಲಿ ಏನು ಒಂದು ಕುಶಲತೆ ಇದೆ, ಅವನಿಗೆ ಏನು ಇಷ್ಟ, ಅದನ್ನು ಮಾಡೋದ್ರಿಂದ ಅವನು ಒಂದು ಒಳ್ಳೆಯ ಜೀವನವನ್ನು ನಡೆಸಬಹುದು ಅನ್ನೋ ಒಂದು ಏನು ಇದೆ, ಅದು ಪ್ರತಿಯೊಬ್ಬ ವ್ಯಕ್ತಿಯು ಅವನವನೇ ಕಂಡುಕೊಳ್ಬೇಕು ಅಂತ ಹೇಳ್ತಾರೆ. ಎಷ್ಟು ನಿಜವಾದ ಮಾತು ಅಲ್ವಾ? ಯಾರೇ ಏನೇ ಹೇಳಿದ್ರು ನಮಗೆ ನಮ್ಮಲ್ಲಿ ಇರೋ ಒಂದು ಗುಣಗಳಾಗಲಿ ಅಥವಾ ಒಂದು ಸ್ಕಿಲ್ಗಳಾಗಲಿ ಅದು ನಮಗೇ ಗೊತ್ತಿರುತ್ತೋ ಹೊರತು ಹೊರಗಿನವ್ರಿಗೆ ಗೊತ್ತಿರಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ನಾವು ತಿಳಿದುಕೊಂಡು ನಾವೇ ಅದನ್ನು ಪ್ರಯತ್ನಪಟ್ಟು ಅದನ್ನು formation, skill is it's a skill formation ಅಲ್ವಾ? ಸುಮ್ಮನೆ ಬಂದ್ಬಿಡಲ್ಲ ಅದು. ನಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅದನ್ನು ನಾವು ಮಾಡ್ತಾ ಹೋದಾಗ, ಅದನ್ನು ನಾವು ಪ್ರಾಕ್ಟೀಸ್ ಮಾಡಿ ಅದನ್ನು ನಾವು ಒಂದು ಅಳವಡಿಸ್ಕೊಂಡಾಗ ಮಾತ್ರ ಅದು ನಮ್ಮಲ್ಲಿ ಬೆಳಿಲಿಕ್ಕೆ ಸಾಧ್ಯ. It's a habit formation ಥರ. ಸೊ ಅದು ಆದಾಗ ಜೀವನ ನಮಗೆ ಒಂದು ಸುಂದರವಾಗಿ ಅನಿಸತ್ತೆ. ಸೊ ಅದರಿಂದ ಒಂದು ಆರ್ಟ್ ಆಫ್ ಲಿವಿಂಗ್, ಜೀವನದ ಕಲೆ ಒಂದು ಏನಿದೆಯೋ ಅದು ಸಮರ್ಪಕವಾಗಿ ನಾವು ನಡೆಸ್ಕೊಂಡು ಹೋಗಬೇಕು ಅಂದರೆ ನಮಗೆ ಆ ಒಂದು ಸ್ಕಿಲ್ ನಮ್ಮಲ್ಲಿ ಏನಿದೆ, ನಮ್ಮ ಅಸೆಟ್ ಏನು ಅಂತ ನಾವೇ ತಿಳಿದುಕೊಂಡು ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಾವು ಒಂದು ಸಕ್ಸಸ್ಫುಲ್ ಆಗಲಿಕ್ಕೆ ಸಾಧ್ಯ ಎಂಬ ಒಂದು ಮಾತನ್ನು ಈ ಪದ್ಯದ ಮೂಲಕ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.